ಇರುವಂತ ಒಂದು ನೈವೇದ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇನೆ ಇದು ಮಸ್ಟ್ ಅಂಡ್ should ಮಾಡ್ಬೇಕಾಗಿರುವಂತ ಒಂದು ನೈವೇದ್ಯದ ಪ್ರಸಾದ, ಅದೇ ಕಜ್ಜಾಯ. ಕಜ್ಜಾಯ ಬೇಕಾ ರಿಚ್ನೆಸ್ ಅಂತ ಅಲ್ಲಿ ಮ್ಯಾಂಡೇಟ್ ವರ್ಮ ತುಂಬಾ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು ಈ ಕಾಲದಿಂದಾನು ಹೇಳ್ಕೊಂಡ್ ಬಂದಿದ್ದಾರೆ. ಒನ್ ಡೇ ಪ್ರಾಸೆಸ್ ಅಲ್ಲ, ಅಟ್ಲೀಸ್ಟ್ ಒಂದು 2 to 3 days time ಬೇಕಾಗತ್ತೆ. ಪಾಕನೂ ಅಷ್ಟೇ ಯಾವ ತರ ಈಸಿ ಆಗಿ ತೆಗಿಯೋದು ಅಂತ ಅನ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸಿದೀನಿ. ಕಜ್ಜಾಯ ಯಾವ ತರ ಮಾಡಿದ್ದಾರೆ ಅಂತ ಅನ್ಬಿಟ್ಟು ನೋಡೋಣ.
ತೇಜು ಸರಿಯಾಗಿ ಬರ್ತಾನೆ ಇಲ್ಲ ಕಜಾಯ.
ಕಜ್ಜಾಯ ಸರಿಗ್ ಬರ್ತಾ ಇಲ್ವಾ?
ಇಲ್ಲ, ಎಲ್ಲ ಬಿಟ್ಕೊಂಡೈತೆ.
ಓ ಮೈ ಗಾಡ್, ನಂಗೆ ಗೊತ್ತಿಲ್ಲ, ನಿಜವಾಗ್ಲೂ ಕಜ್ಜಾಯ ಚೆನ್ನಾಗೇ ಬಂದಿರುತ್ತೆ. ಅದ್ ಹೆಂಗೆ ಅಂತ ಅನ್ಬಿಟ್ಟು ನಿಜವಾಗ್ಲೂ ಗೊತ್ತಿಲ್ಲ. Because ಅಮ್ಮ ಯಾವಾಗ್ಲೂ ಕರೆಕ್ಟ್ ಆಗೇ ಮಾಡ್ತಾರೆ ಕಜ್ಜಾಯ. ಲಾಸ್ಟ್ ಇಯರು ಮಾಡಿದ್ರು ಕೂಡ ಚೆನ್ನಾಗ್ ಬಂದಿತ್ತು. ನಮ್ಮ ಅಣ್ಣ ಸುಮ್ನೆ ನನಗ್ ಕಾಳು ಎಳಿತಿರ್ಬೇಕು. ಬನ್ನಿ ನೋಡೋಣ ಒಂದ್ಸಲ.
ಸುಮ್ಮನೆ ರೇಗಿಸ್ತಾರೆ ನಮ್ಮಣ್ಣ. ನೋಡಿ, ಇವರಿಬ್ರು ಆರಾಮ ಕಜಾಯ ಚೆನ್ನಾಗೇ ಮಾಡ್ತಾ ಇದ್ದಾರೆ.
ಸೊ ಕಜ್ಜಾಯ ರೆಡಿ ಆಗಿದೆ. ಗಾಡೆಸ್ ಲಕ್ಷ್ಮಿ ತುಂಬಾ ಕಜ್ಜಾಯನ ಇಷ್ಟಪಡ್ತಾರೆ ಅಂಡ್ ಮಾಡಕ್ಕೂ ನನಗೆ ಇಷ್ಟ ಆಗ್ತಿಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ತೇಜಸ್ವಿನಿ. ಸೊ ಇವತ್ತಿನ ವರಮಹಾಲಕ್ಷ್ಮಿ ವ್ಲಾಗ್ ಅಲ್ಲಿ ಸೊ ನಾನು ಒಂದು ಪ್ರಮುಖವಾಗಿರುವಂತ ಇಂಪಾರ್ಟೆಂಟ್ ಆಗಿರುವಂತ ಒಂದು ನೈವೇದ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇನೆ ಇದು ಮಸ್ಟ್ ಅಂಡ್ should ಮಾಡ್ಬೇಕಾಗಿರುವಂತ ಒಂದು ನೈವೇದ್ಯದ ಪ್ರಸಾದ. ಸೊ ಇದು ಖಂಡಿತವಾಗ್ಲೂ ನೀವೆಲ್ಲರೂ ಟ್ರೈ ಮಾಡ್ಬೇಕಾಗಿರೋಂಥದ್ದೇ, ಅದೇ ಕಜ್ಜಾಯ. ಸೊ ಕಜ್ಜಾಯ ಅಂತಂದ್ರೆ ನಮಗೆಲ್ಲ ಮುಂಜೆ ಹಿಂಗೆ ಲೈಕ್ ರೇಗ್ಸೋರು, ನೀನು ಕಜ್ಜಾಯ ಬೇಕಾ ಅಂತ ಅನ್ಬಿಟ್ಟು. ಸೊ ಹಂಗಾಗಿ ಕಜ್ಜಾಯ ಅಂತಂದ್ರೆ ಏನೋ ಒಂಥರ ರಿಚ್ನೆಸ್ ಅಂತ ಅನ್ಬಿಟ್ಟು. So kajaya it is really mandate. Varamahalakshmi ಹಬ್ಬಕ್ಕೆ ಒಂದು ಕಜ್ಜಾಯ ಮಾಡಿ ಇಡೋದ್ರಿಂದ ನೈವೇದ್ಯಕ್ಕೆ ತುಂಬಾ ಒಳ್ಳೇದಾಗತ್ತೆ ಅಂತ ಅನ್ಬಿಟ್ಟು ಅವಾಗಿಂದಾನು ನಮ್ಮ ಅಜ್ಜಿ ಕಾಲದಿಂದಾನು ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಕಜ್ಜಾಯ ನಮ್ಮ ಮನೆಯಲ್ಲಿ ನಾವ್ ಯಾವ ರೀತಿ ಮಾಡ್ತೀವಿ ಅಂತ ಅನ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಿದೀನಿ. ಸೊ ಕಜ್ಜಾಯ ಒಂದು ಆಲ್ಮೋಸ್ಟ್ ಒನ್ ಡೇ ಪ್ರಾಸೆಸ್ ಅಲ್ಲ, ಸೊ ಅದಕ್ಕೆ ಸಾಕಷ್ಟು ಟೈಮ್ ಬೇಕು. ಸೊ ಅಟ್ಲೀಸ್ಟ್ ಒಂದು 2 to 3 days time ಬೇಕಾಗುತ್ತೆ ಕಜ್ಜಾಯ ಮಾಡೋದಕ್ಕೆ. ಸೊ ಇದರಲ್ಲಿ ನಾವ್ ಯಾವ ತರ ಮಾಡಿದೀವಿ, ಯಾವ ತರ ಪ್ರೀ ಪ್ರಿಪರೇಷನ್ಸ್ ಮಾಡ್ಕೊಂಡ್ರಿ ಅಂತ ಅನ್ಬಿಟ್ಟು ಕಂಪ್ಲೀಟ್ ವಿಡಿಯೋನ ನಾನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. And it is very easy. So ಯಾವುದೇ ರೀತಿ ಕಷ್ಟ ಅನ್ನೋದೆಲ್ಲ ಏನೂ ಇಲ್ಲ. ಪಾಕನೂ ಅಷ್ಟೇ ಯಾವ ತರ ಈಸಿ ಆಗಿ ತೆಗೆಯೋದು ಅಂತ ಅನ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸಿದೀನಿ. ಸೊ ಕಜ್ಜಾಯ ಅಂತಂದ್ರೇನೆ ಮಾಡೋದು ರೈತರು ಬೆಳೆದಿರುವಂತ ಅಕ್ಕಿ ತಂದು ಜಾಗರಿ ಹಾಕಿ ಮಾಡೋಂಥದ್ದು. ಸೊ ಅದೇನೆ ಆಕ್ಚುಲಿ ನಮ್ಗೆ ಅವಾಗಿಂದಾನು ಏನ್ಷಿಯಂಟ್ ಕಾಲದಿಂದ ಅಜ್ಜಿ ತಾತ ಅವರೆಲ್ಲ ಮಾಡ್ಕೊಂಡ್ ಬಂದಿರೋದು ಕಜ್ಜಾಯನ. ಈಗಲೂ ನಮ್ಮ ಮನೆಯಲ್ಲಿ ನಾವು ಅದನ್ನ ಪಾಲಿಸ್ತಾ ಇದೀವಿ. ಯಾವುದೇ ರೀತಿ ನಾವು ಈಚೆ ಎಲ್ಲ ತಂದು ತಿನ್ನೋದಿಲ್ಲ, because ಅವರು ಶುಗರ್ ಹಾಕ್ಬಿಟ್ಟಿರ್ತಾರೆ ಎಕ್ಸ್ಟ್ರಾ ಸ್ವೀಟ್ನೆಸ್ ಎಲ್ಲ. ಸೊ ನಮಗೆ ಅದು ಆಕ್ಚುಲಿ ಕಜ್ಜಾಯ ಮಾಡಿದ್ರೆ ಬೆಲ್ಲದಲ್ಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಕಜ್ಜಾಯ ಹೆಂಗ್ ಮಾಡಿದ್ರಿ ಅಂತ ಅನ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ. ಏನೋ ನೆನಾಕಿಟ್ಟಿದ್ದಾರೆ. ಏನಮ್ಮ ಇದು?
ದೋಸೆ ಅಕ್ಕಿ.
ದೋಸೆ ಅಕ್ಕಿ. ಇದೇಂತಕ್ಕೆ, ಇದೇನ್ ಮಾಡೋದಕ್ಕೆ?
ಇದು ಕಜಾಯ ಮಾಡಕ್ಕೆ. ಕಜಾಯ ಮಾಡಕ್ಕೆ ಇದು ನಿನ್ನೆ ಬೆಳಗ್ಗೆ ಒಂದು 9 ಗಂಟೆಗೆ ನೆನೆ ಹಾಕಿರೋದು.
ಓಕೆ. ಓಕೆ.
ತೊಳೆದು ಬಿಟ್ಟು 3 ಸಲ ತೊಳೆದು ಬಿಟ್ಟು 4ನೇ ಸಲ ನೀರ್ ಹಾಕಿ ನೆನೆ ಹಾಕಿ ಮಡಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ನಾಳೆ ಬೆಳಗ್ಗೆ ನಿನ್ನೆ ನೈಟ್ ಒಂದ್ ಸೋಕ್ ಮಾಡಿ ಇವತ್ತು ನೈಟು ಸೋಕ್ ಮಾಡಿ ನಾಳೆ ಬೆಳಗ್ಗೆ 9 ಗಂಟೆಗೆ, ಅದೇ 9 ಗಂಟೆಗೆ ಎತ್ತಿ ಇದನ್ನ ನಾವು ಹಾರಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ನೆರಳಲ್ಲೇ ಹಾರಾಕ್ಬೇಕು, ಬಿಸಿಲಲ್ಲಿ ಹಾಕ್ಬಾರ್ದು.
ಓಕೆ. ಹ್ಮ್ ಹ್ಮ್ ಸೊ ಆಲ್ಮೋಸ್ಟ್ 2 ದಿನದ ಲೆಕ್ಕ.
ಹ್ಮ್.
2 ದಿನ ನೆನಾಕಿ ಇಟ್ಟಿರ್ತೀರಾ ಇದನ್ನ, ಆಮೇಲೆನೆ ಕಜಾಯ ಮಾಡೋದ?
ಹೌದು ಹೌದು, ಬರಲ್ಲ ಬರಲ್ಲ.
ಹಂಗೆ ಮಾಡಿದ್ರೆ ಬರೋದಿಲ್ವಾ? ಸೊ ಇದನ್ನ ಬಂದು ವೆಡ್ನೆಸ್ಡೇ ಮಾರ್ನಿಂಗ್ ಅವರು ಬೆಳಗ್ಗೆ ಒಂದು 9 ಗಂಟೆನಲ್ಲಿ ತೊಳೆದು ನೆನಾಕಿ ಇಟ್ಟಿದ್ರು. ಆಮೇಲೆ next day Thursday ಕೂಡ ಅವರು ಅದನ್ನ ಮತ್ತೆ ಇನ್ನೊಂದ್ಸಲ ವಾಶ್ ಮಾಡ್ಬೇಕು, ಇದನ್ನ ಹಂಗೆ ಬಿಡಬಾರ್ದು ಅಂತ ಅಂದ್ಬಿಟ್ಟು ಅದನ್ನ ಮತ್ತೆ ಇನ್ನೊಂದ್ಸಲ ತೊಳೆದು ಇಟ್ಟಿದ್ರು. ಸೊ ನೆಕ್ಸ್ಟ್ ಫ್ರೈಡೆ ಮಾರ್ನಿಂಗ್ ಬಂದು ಅವರು ಕ್ಲೀನ್ ಆಗಿ ಅದನ್ನ 9 o'clock ಹಂಗೆ ತೊಳೆದು, ಸೊ ಅದನ್ನ ಫುಲ್ ಕಂಪ್ಲೀಟ್ ಆಗಿ ಈ ತರ ನೆರಳಲ್ಲೇ ಅದನ್ನ ಒಣಗಿಸಿ ಇಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ಎಲ್ಲ ಫುಲ್ ಡ್ರೈ ಆಗಿದೆ. ಸೊ ಕಜ್ಜಾಯಕ್ಕೆ ಆಲ್ಮೋಸ್ಟ್ ಇಷ್ಟು ದಿನ ಬೇಕಾಗುತ್ತೆ ಮಾಡೋದಕ್ಕೆ. ನೀವು ದಿಢೀರಾಗಿ ಕಜ್ಜಾಯ ಮಾಡಿದ್ರೆ ಅದು I don't know ಯಾವ ತರ ಬರುತ್ತೆ ಅಂತ. ಸೊ ನಮ್ಮ ಮನೆಯಲ್ಲಿ ಜನರಲಿ ಇದೇ ತರ ಪ್ರಾಸೆಸ್. ಸೊ ಒಂದು 2 ಡೇಸ್ ಅದನ್ನ ನೀಟಾಗಿ ನೆನಾಕಿ ಇಟ್ಬಿಟ್ಟು ಒಣಗಿಸಿ, ಅದು ಅದನ್ನ ಬಿಸಿಲಿಗೆ ಹಾಕಿ ನೆನಾಕ್ಬಾರ್ದು, ಇದು ಜಾಸ್ತಿ ಕೂಡ ಡ್ರೈ ಆಗ್ಬಾರ್ದಂತೆ. ಸೊ ಅದು ಡ್ರೈ ಆಗಿದ ತಕ್ಷಣ ಲೈಟ್ ಆಗಿ ನೆರಳಲ್ಲೇ ಒಣಗಿದ ತಕ್ಷಣ ಇಮಿಡಿಯೇಟ್ ಆಗಿ ಅದಕ್ಕೆ ಪಾಕ ಎಲ್ಲ ತೆಗೆದು ಇಟ್ಬಿಡ್ಬೇಕಂತೆ, ಇಲ್ಲ ಅಂದ್ರೆ ಕಜ್ಜಾಯ ಚೆನ್ನಾಗಿ ಬರಲ್ವಂತೆ. ಸೊ ನೋಡೋಣ ಅವರು ಪಾಕ ಹೆಂಗ್ ತೆಗಿತಾರೆ, ಕಜ್ಜಾಯ ಯಾವ ತರ ಬರುತ್ತೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ನಾವ್ ಯಾವ ತರ ಕಜ್ಜಾಯ ಮಾಡ್ತೀವಿ ಅಂತ ಈ ಎಪಿಸೋಡ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ನಾನು ಹೇಳ್ತಾ ಹೋಗ್ತೀನಿ.
ಸೊ ಇಲ್ಲಿ ಆಲ್ಮೋಸ್ಟ್ 1 kg ಬೆಲ್ಲನ ನಾನು ಕುಟ್ಕೋತಾ ಇದ್ದೀನಿ. ಸೊ ನಾವು ಯೂಸ್ ಮಾಡಿರೋದು ಹಚ್ಚ ಬೆಲ್ಲ, ಅದು ಬೆಳ್ಳಗೆ ಚೆನ್ನಾಗಿರುತ್ತೆ. ಸೊ ಉಂಡೆ ಬೆಲ್ಲ ಬಂದ್ಬಿಟ್ಟು ತುಂಬ ಕಪ್ಪಗೆ ಬರುತ್ತೆ. ಸೊ ಅದು ಪಾಕನೂ ಚೆನ್ನಾಗಿ ಬರೋದಿಲ್ಲ ಉಂಡೆ ಬೆಲ್ಲದಲ್ಲಿ. ಸೊ ಆಲ್ಮೋಸ್ಟ್ ಕಜಾಯ ಮಾಡ್ತಿದ್ದೀರಾ ಅಂತಂದರೆ ಯಾವಾಗಲೂ ಹಚ್ಚ ಬೆಲ್ಲನೇ ಯೂಸ್ ಮಾಡಿ.
ಸೊ ಆಗ್ಲೇ ನೀವು ಅಕ್ಕಿನ ಒಣಗಿಸಿಟ್ಟಿದ್ದನ್ನ ನೋಡಿದ್ರಿ. ಸೊ ಅದೇ ಅಕ್ಕಿನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ ಈಗ. ಸೊ ಕಜ್ಜಾಯ ಮಾಡೋದಕ್ಕೆ ಈ ರೈಸ್ ನ ಈ ತರ ಮಾಡೋದು ತುಂಬಾ ಇಂಪಾರ್ಟೆಂಟು. ಅಂಡ್ ಇದು ಜಾಸ್ತಿ ಡ್ರೈ ಕೂಡ ಆಗ್ದಲೆ ನೀವು ನೋಡ್ಕೋಬೇಕು, ಇಲ್ಲ ಅಂತಂದ್ರೆ ಕಜ್ಜಾಯ ಚೆನ್ನಾಗ್ ಬರಲ್ವಂತೆ. ಎಣ್ಣೆಗೆ ಹಾಕ್ಬೇಕಾದ್ರೆ ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಇದು 1.5 kg ಅಕ್ಕಿಗೆ ನಾವು ಆಲ್ಮೋಸ್ಟ್ 1 kg ಬೆಲ್ಲ ತಗೊಂಡಿದೀವಿ. ಸೊ ನಿಮ್ಗೇನಾದ್ರು ಜಾಸ್ತಿ ಸ್ವೀಟ್ನೆಸ್ ಬೇಕು ಅಂತಂದ್ರೆ ನೀವು ಇನ್ನ ಒಂದ್ ಸ್ವಲ್ಪ ಜಾಸ್ತಿ ಬೆಲ್ಲನ ಆಡ್ ಮಾಡ್ಬೋದು. ಅದೇ ರೀತಿ ಕೊಬ್ಬರಿ ಇದೆ, ಕೊಬ್ಬರಿ ಒಂದ್ ಸ್ವಲ್ಪ ಲೈಕ್ ಒಂದ್ ಕಪ್ ಅಷ್ಟು ಕೊಬ್ಬರಿ ಇದೆ. ಅಂಡ್ ಇದು ಗಸಗಸೆ, ಅಗೇನ್ ಗಸಗಸೆ ಒಂಥರ ಚೆನ್ನಾಗಿ ಏನು ಗರಿ ಗರಿಯಾಗಿ ಬರೋದಕ್ಕೆ ಇದು ಒಂದ್ ಕಾರಣ. ಅಂಡ್ ಮತ್ತೆ ಇದು ಎಳ್ಳು, ಬಿಳಿ ಎಳ್ಳೆ ಹಾಕ್ಬೇಕು. ಸೊ ಕಪ್ಪೆಳ್ಳೆಲ್ಲ ಬರುತ್ತೆ, ಅದನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಬಿಳಿ ಎಳ್ಳೆನೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಆಕ್ಚುಲಿ ಹಂಗೆ ತೆಗ್ದು ಕ್ಲೀನ್ ಮಾಡಿ ಇಟ್ಟಿದೀವಿ, ಒಂದು 100 ಗ್ರಾಮ್ಸ್ ಇದೆ ಇದ್ರಲ್ಲಿ. ಸೊ ಇದನ್ನ ಲೈಕ್ ಇನ್ನ ಡ್ರೈ ರೋಸ್ಟ್ ಮಾಡಿ ಆಮೇಲೆ ಯೂಸ್ ಮಾಡ್ಬೇಕು, ಇದನ್ನ ರೋಸ್ಟ್ ಮಾಡಿಲ್ಲ. ಹಾಗೇನೆ ಇದು ಒಂದ್ ಸ್ವಲ್ಪ ಏಲಕ್ಕಿ ಅವರು ಅಮ್ಮ ಮಾಡಿ ಇಟ್ಬಿಟ್ಟಿರ್ತಾರೆ ಯಾವಾಗ್ಲೂನು. ಸೊ ನೀವು ಇಷ್ಟೊಂದು ಏಲಕ್ಕಿ ಹಾಕೋದಿಲ್ಲ, it is just like half tablespoon ಅನ್ನೋಷ್ಟು ಹಾಕಿದ್ರೆ ಸಾಕಾಗತ್ತೆ. ಸೊ ಇದಿಷ್ಟು ಇಟ್ಕೊಂಡು ಈಗ ಕಜ್ಜಾಯಗೆ ಪಾಕ ಮಾಡೋದನ್ನ ಹೇಳ್ಕೊಡ್ತೀನಿ. ಎಳ್ಳಿತ್ತಲ್ಲ, ಕ್ಲೀನ್ ಮಾಡಿ ಇಟ್ಕೊಂಡಿರೋಂತ ಎಳ್ಳು, ಸೊ ಅದನ್ನ ಲೈಟ್ ಆಗಿ ಚಟಪಟ ಅನ್ನೋ ಅಷ್ಟು ಅದನ್ನ ಫ್ರೈ ಮಾಡ್ಕೋಬೇಕು ಅಷ್ಟೇ. ಅದು ಚಟಪಟ ಅಂದ್ರೆ ಸಾಕು, ಜಾಸ್ತಿ ರೋಸ್ಟ್ ಎಲ್ಲ ಮಾಡ್ಕೊಳಂಗಿಲ್ಲ, ಜಸ್ಟ್ ಡ್ರೈ ರೋಸ್ಟ್ ಅಷ್ಟೇ. ಸೊ ಅದೇ ರೀತಿ ಗಸಗಸೆ ಕೂಡ ಸ್ವಲ್ಪ ಲೈಟ್ ಆಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ಈ ತರ.
ಸೊ ಆಲ್ಮೋಸ್ಟ್ ಒಂದು 20 to 30 grams ಅಷ್ಟು ಕೊಬ್ಬರಿ, ಅದನ್ನು ಕೂಡ ಹಿಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಈಗ ಆ ಒಣಗ್ಸಿದ್ದು, ನೆರಳಲ್ಲೇ ಒಣಗ್ಸಿರೋ ಅಂತ ರೈಸ್ನ ಅಮ್ಮ ಮಿಕ್ಸಿಗೆ ಹಾಕೊಳ್ತಾ ಇದಾರೆ. ಸೊ ಅದನ್ನ ಮಿಕ್ಸಿಗೆ ಹಾಕೊಂಡು ತುಂಬಾ ಪೌಡರ್ ಮಾಡ್ಕೋಬೇಕಾ ಅಮ್ಮ? ಅದನ್ನುವೆ ಈ ತರ ಇರೋದನ್ನ ನೀವು ಪೌಡರ್ ಮಾಡ್ಕೋಬೇಕಂತೆ, full nice powder. So almost ಈ ತರ ಫೈನ್ ಪೌಡರ್ ಹಾಕ್ಬೇಕಂತೆ. ತುಂಬಾ ಫೈನ್ ಪೌಡರ್ ಅಂದ್ರೆ ತುಂಬಾ ಫೈನ್ ಪೌಡರ್ ಹಾಕ್ಬೇಕು, ಇಲ್ಲ ಅಂತಂದ್ರೆ ಕಜ್ಜಾಯ ಗರಿ ಗರಿಯಾಗಿ ಬರೋದಿಲ್ವಂತೆ. ಮೇಕ್ ಶೂರ್ ಗೈಸ್, ನೀವು ತುಂಬಾ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ಳಿ. ಅಕ್ಕಿಯಲ್ಲಿ ಅವರು ರುಬ್ಬಿದ ತಕ್ಷಣ you should make sure ನೀವು ಈ ತರ ಮಾಡ್ಕೊಳ್ತಾ ಇದ್ದೀರಾ ಅಂತ, because ಜರಡೆ ಹಿಡಿಬೇಕಂತೆ, ಇಲ್ಲ ಅಂದ್ರೆ ಅದು ಒಂದಷ್ಟು ತರಿ ತರಿ ಬಂದಿರಲ್ಲ ನೋಡಿ, ಇದು ಒಳ್ಳೆ ರವೆ ರವೆ ತರ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ಆಲ್ವೇಸ್ ಮೇಕ್ ಶೂರ್ ಒಂದ್ಸಲ ರುಬ್ಬದ್ಮೇಲೆ ಈ ತರ ಜರಡಿ ಇಟ್ಕೊಂಡು ಆಮೇಲೆ ಮತ್ತೆ ಇದನ್ನ ಇನ್ನೊಂದ್ಸಲ ನೀವು ಮಿಕ್ಸಿಗೆ ಹಾಕಿ ರುಬ್ಬೇಕು. ಸೊ ಈ ಪ್ರಾಸೆಸ್ ತುಂಬಾ ಕ್ವಿಕ್ ಆಗಿ ಮಾಡ್ಬೇಕು. ಹಂಗಾಗಿ ನಾನು ನಮ್ಮ ಅಮ್ಮಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಇದನ್ನ ಜರಡೆ ಇಟ್ಬಿಟ್ಕೊಡೋದಕ್ಕೆ. ಎಕ್ಸೆಸ್ ಇರೋದನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಹಾಕಿ ಅವ್ರಿಗೆ ಮತ್ತೆ ಕೊಡ್ತಾ ಇದ್ದೀನಿ. ಸೊ ಇದು ಒಳ್ಳೆ ರವೆ ತರ ಇದೆ. ಮೇ ಬಿ ರವೆನು ಬಹುಶಃ ಹಿಂಗೆ ಮಾಡ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ ನನ್ಗೆ. ಬಟ್ ಅದನ್ನ ಮತ್ತೆ ಅವರು ನನ್ಗೆ ಇನ್ನೊಂದ್ಸಲ ಗ್ರೈಂಡ್ ಮಾಡಿ ಈ ತರ ತಗೊಬಂದ್ ಕೊಡ್ತಾ ಇದಾರೆ. ಮತ್ತೆ ನಾನು ಅದನ್ನ ಜರಡಿ ಇಟ್ಕೊಂಡು ಪ್ರಾಸೆಸ್ ನ ಕ್ವಿಕ್ ಆಗಿ ಮಾಡ್ತಾ ಇದೀವಿ ಆಕ್ಚುಲಿ. ಸೊ ಇದಕ್ ಟೈಮ್ ವೇಸ್ಟ್ ಆಗ್ಬಾರ್ದಂತೆ, ಬೇಗ ಬೇಗ ಮಾಡ್ಕೋಬೇಕಂತೆ, ಇಲ್ಲ ಅಂತಂದ್ರೆ ಪಾಕಕ್ಕೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ತಾ ಇದಾರೆ ಅಮ್ಮ. ಸೊ ಅವ್ರಲ್ಲಿ ರುಬ್ತಾ ಇದ್ರೆ ನಾನ್ ಇಲ್ಲಿ ಜರಡೆ ಹಿಡಿತಾ ಇದೀನಿ ನೋಡಿ, ಈ ತರ ಬಂದ್ಬಿಡುತ್ತೆ. So you can just use your hand and ಈ ತರ ಅದನ್ನ ಬ್ರೇಕ್ ಮಾಡ್ಕೊಂಡು ನೀವು ಮತ್ತೆ ಅದನ್ನ ಇದ್ ಮಾಡ್ಬೋದು.
ಸೊ ಬೆಲ್ಲ ರೆಡಿ ಇದೆ, ಇನ್ನೇನು ಮತ್ತೆ ಬನ್ನಿ ಹೋಗಿ ಪಾಕ ಮಾಡೋಣ. ಸೊ ಒಂದು ಲೋಟದಲ್ಲಿ ನೀರು ತಗೋಬೇಕು ಯಾವಾಗ್ಲೂ. ಸೊ ಒಂದು ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಿ ಒಂದು 3-4 ಸ್ಪೂನ್ ಅಷ್ಟು ವಾಟರ್ನ ಪಾತ್ರೆ, ಬಿಸಿ ಪಾತ್ರೆ ಇಡ್ತೀರಲ್ಲ ಪಾಕ ಮಾಡೋ ಪಾತ್ರೆ, ಅದಕ್ಕೊಂದು ಸ್ವಲ್ಪ ಹಾಕ್ಕೊಂಡು ಆಮೇಲೆ ನೀವು ಬೆಲ್ಲನ ಹಾಕಬೇಕಾಗತ್ತೆ. Because ಹಾಗೆ ಹಾಕಿದ್ರೆ ಅದು ಏನು ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ತುಂಬ ಸೀದೋಗೋ ಥರ ಆಗ್ಬೋದು. ಸೊ ಹಾಗಾಗಿ ಇಷ್ಟೇ ಇಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ನಾವು ಕುಟ್ಟಿರೋಂಥ ಬೆಲ್ಲನ ಫುಲ್ಲು ಪಾತ್ರೆಗೆ ಹಾಕ್ಕೊಂಡು ನೀವು ಸ್ಟಿರ್ ಮಾಡ್ತಾ ಬರಬೇಕು.
ಸೊ ಸಮ್ 5 ಸೆಕೆಂಡ್ಸ್ ಆ ಥರ ಬಿಟ್ಟು ನೆಕ್ಸ್ಟು ನಾವು ಅದನ್ನು ಸ್ಟಿರ್ ಮಾಡಬೇಕಾಗತ್ತೆ. ಸೊ ಸ್ಟಿರ್ ಮಾಡೋದಕ್ಕೆ ನಾವಿಲ್ಲಿ ಹಳೆ ಕಾಲಿಂದು ಸೊ ಲೈಕ್ ಮುದ್ದೆ ಹಿಟ್ಟಿನ ಕೋಲ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಹಿಟ್ಟಿನ ಕೋಲಲ್ಲೇ ನಾವು ಆ್ಯಕ್ಚುಲಿ ಪಾಕ ತೆಗಿಯೋದು ವರ್ಷ ವರ್ಷ. ಸೊ ನೀವು ನೋಡ್ಬೋದು, ಅದು it is a complete thick wood ಅದು ಆ್ಯಕ್ಚುಲಿ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾ, ಸೊ ಅದರಲ್ಲೇ ನಾವು ಪಾಕ ತೆಗಿಯೋದು. ಸೊ ಜಾಸ್ತಿನೂ ಅದನ್ನು ತುಂಬ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇದು ಮಾಡಬೇಡಿ. ಸೊ ಅದು ಬೆಲ್ಲ ಚೆನ್ನಾಗಿ ಕರ್ಗೋ ತನಕ ನೀವು ನಿಧಾನಕ್ಕೆ ಅದನ್ನು ತಿರುಗಿಸ್ತಾ ಬರಬೇಕಾಗತ್ತೆ. Because ಜಾಸ್ತಿ ನೀವು ತಿರುಗಿಸಿದಷ್ಟು ಅದು ಮತ್ತೆ ಅದಕ್ಕೆ ಏನು ಫ್ರೀಡಮ್ ಇರೋದಿಲ್ಲ ಅಲ್ವಾ? ಸೊ ಅದು ಕರಗಬೇಕು. ಸೊ ಕರಗೋದಕ್ಕೆ ನೀವು ಬಿಸಿ ಅಂಶ ತಾಕೋ ತನಕ ನೀವು ಅಟ್ಲೀಸ್ಟ್ ಒಂಚೂರು ಬಿಡಬೇಕು. ಸೊ ಹಂಗೆ ಬಿಟ್ಟರೆ ನೋಡಿ, ಈ ಥರ ನೀವು ನೋಡ್ಬೋದು ಎಷ್ಟು ತೆಳ್ಳಗಾಗಿದೆ ಎಲ್ಲ, ಬೆಲ್ಲ ಎಲ್ಲ ಆಲ್ಮೋಸ್ಟ್ ಇದರಲ್ಲಿ ಕರ್ಗೋಗಿದೆ. ಸೊ ಈ ಥರ ನೀವು ಅಷ್ಟೇ ಬೆಲ್ಲನ ನಿಧಾನಕ್ಕೆ ಕರಗಿಸ್ಕೊಳ್ಳಿ. ಆ್ಯಂಡ್ ಒಂದು ಪಾತ್ರೆನಲ್ಲಿ ವಾಟರ್ ಇಟ್ಕೊಳ್ಳಿ, ಸೊ that ಪಾಕ ಯಾವ ಟೈಮಲ್ಲಾದ್ರೂ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ನಾವು ನೋಡಿ ಈ ಥರ ಪಾತ್ರೆ ಇಟ್ಕೊಂಡು ಪಾಕ ಆಗಿದೆಯಾ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಈ ಥರ ಹಾಕೊಂಡು ಚೆಕ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಅಮ್ಮ ತೋರಿಸ್ತಾ ಇದ್ದಾರೆ ಅಲ್ವಾ, ಈ ಥರ ನೋಡಬೇಕಾಗತ್ತೆ. ಈ ಕನ್ಸಿಸ್ಟೆನ್ಸಿ ಬಂದು ತುಂಬ ತೆಳ್ಳಗೆ ಬರಬಾರ್ದು, ತುಂಬ ಗಟ್ಟಿಗೂ ಬರಬಾರ್ದು, ಮೀಡಿಯಮ್ ಆಗಿ ಬರಬೇಕು. ಸೊ ಇಷ್ಟು ಅದನ್ನು ನೀಟಾಗಿ ನಾವು ಕರಗಿಸಿದ್ಮೇಲೆ ಇಮಿಡಿಯೇಟಾಗಿ ತಗೊಂಡು ಅದನ್ನು ಸೋಸ್ಕೊಳ್ಳಿ. ಈ ಫಿಲ್ಟರ್ ಪ್ರಾಸೆಸ್ ತುಂಬ ತುಂಬ ತುಂಬಾ ಇಂಪಾರ್ಟೆಂಟು. Because ಏನಾಗುತ್ತೆ ಅಂತಂದರೆ ಬೆಲ್ಲ ಮಾಡಬೇಕಾದ್ರೆ ಅವರು ಯಾವ ಥರ ಮಾಡ್ತಾರೆ ಹೇಳೋಕ್ಕಾಗಲ್ಲ, ಮಳ್ಳು ಎಲ್ಲ ಸಿಕ್ಕಾಕೊಂಡಿರುತ್ತೆ. ಸೊ ಆ್ಯಕ್ಚುಲಿ ಬಾಯಿಗೆ ತಿನ್ನಬೇಕಾದ್ರೆ ಯಾರಿಗಾದ್ರೂ ಕರ್ಕ ಕರ್ಕ ಅಂತ ಕಲ್ಲು ಸಿಕ್ಬಿಟ್ರೆ ತುಂಬಾ ಬೇಜಾರಾಗೋಗುತ್ತೆ ಅಲ್ವಾ? ಸೊ ಹಾಗಾಗಿ ನೋಡಿ, ಈ ಥರ ಇಮಿಡಿಯೇಟಾಗಿ ಪಾಕ ಇನ್ನೇನು it is about to come ಅನ್ನೋಕ್ಕಿಂತ ಮುಂಚೆನೇ ನೀವು ಇದನ್ನು ಈ ಥರ ಮಾಡ್ಕೊಬಿಡಿ, ಫಿಲ್ಟರ್ ಮಾಡ್ಕೊಳ್ಳಿ. ನೋಡಿ, ನೀವು ನೋಡ್ಬೋದು ಇದರಲ್ಲಿ ಎಷ್ಟು ಏನೋ ಅಲ್ಲಿ ಏನೋ ಒಂದು ಸ್ವಲ್ಪ ಮಳ್ಳು ಕಲ್ಲುಗಳು ಎಲ್ಲ ಅದರಲ್ಲಿ ಸಿಗ್ತಾ ಇದೆ. ಸೊ ಈ ಫಿಲ್ಟರ್ ಪ್ರಾಸೆಸ್ ತುಂಬ important guys, never never miss this.
ನೀವು ಬೆಲ್ಲ ಏನಾದ್ರೂ ಫಿಲ್ಟರ್ ಮಾಡಿಲ್ಲ ಅಂತಂದ್ರೆ ಈ ಗಲೀಜೆಲ್ಲ ನಿಮ್ ಹೊಟ್ಟೆ ಒಳಗಡೆ ಹೋಗುತ್ತೆ, ಕಪ್ ಕಪ್ಪದ ಅದೇನ್ ಕಾಣ್ತಾ ಇದೆ. So always make sure guys, ನೀವು ಅಚ್ಚ ಬೆಲ್ಲ ತಂದಾಗ ಅಚ್ಚ ಬೆಲ್ಲನೇ ಯೂಸ್ ಮಾಡಿ ಕಜಾಯಾಗೆ. ಅಚ್ಚ ಬೆಲ್ಲ ತಂದಾಗ ಈ ತರ ಅದನ್ನ ಫಿಲ್ಟರ್ ಮಾಡ್ಕೋಬೇಕು. ಪಾಕ ಇನ್ನೇನು ವೆರಿ ಕ್ಲೋಸ್ ಬೈ ಆಗೋಗುತ್ತೆ ಅಂತ ಅನ್ನಕ್ ಮುಂಚೆ ಒಂದು 5 ಸೆಕೆಂಡ್ಸ್ ಅಥವಾ ಒಂದೆರಡ್ ನಿಮಿಷಕ್ ಮುಂಚೆನೆ ನೀವ್ ಏನ್ ಮಾಡ್ಬಿಡಿ, ಈ ತರ ಫಿಲ್ಟರ್ ಮಾಡ್ಕೊಳ್ಳಿ. ಅಂಡ್ then
ತಿರುಗಿಸ್ತಾನೆ ನಾವು ಹುಷಾರಾಗಿ ನೋಡ್ಕೋಬೇಕು ಒಂದು ಪಾತ್ರೆನಲ್ಲಿ ನೀರಿಟ್ಕೊಂಡು. ಸೊ ಅದು ಹಾಕ್ತಿದ್ದಂಗೆ ನಮಗೆ ಗೊತ್ತಾಗುತ್ತೆ ಪಾಕ ಆಗಿದೆಯಾ ಇಲ್ವಾ ಅಂತ. ಸೊ ಅದಕ್ಕೇನೆ ಒಂದು ಪಾತ್ರೆನಲ್ಲಿ ನೀರಿಟ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟು. ಸೊ ಇನ್ನೂ ನಮಗೆ ಪಾಕ ಬಂದಿಲ್ಲ, ನಾವು ಮಾಡ್ತಾನೆ ಇದ್ದೀವಿ. ನೋಡಿ, ಇವಾಗ ಮತ್ತೆ ಇನ್ನೊಂದ್ಸಲ ಹಾಕಿದ್ದೀವಿ.
ನೋಡಿ, ಇನ್ನೊಂದ್ಸಲ ಅಮ್ಮ ತೋರಿಸ್ತಾ ಇದ್ದಾರೆ ಯಾವ ಥರ ಪಾಕ ಬಂದಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು. ನೀವಿಲ್ಲಿ ನೋಡ್ಬೋದು, ಇಷ್ಟು ಬಂದರೆ ಸಾಕು, ಇದು ಬಂದರೆ ಪಾಕ ಬಂದಿದೆ ಅಂತ. ನಮಗೆ ಆಲ್ರೆಡಿ ಇವಾಗ ಪಾಕ ಬಂತು ಹಾಗಿದ್ರೆ. ಸೊ ಇಮ್ಮಿಡಿಯೇಟಾಗಿ ನೀವು ಗ್ರೈಂಡ್ ಮಾಡಿ ಇಟ್ಟಿರೋ ಅಂತಹ ಅಕ್ಕಿನ ನೀವು ಇದಕ್ಕೆ ಪಾಕಕ್ಕೆ ಇಷ್ಟಿಷ್ಟೇ ಲೈಕ್ ಮುದ್ದೆ ಮಾಡ್ತೀರಲ್ಲ, ಸೇಮ್ ಮೆಥಡಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬನ್ನಿ. ಸೊ ಆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಅದು ಅಷ್ಟೇ, ತುಂಬ ತೆಳ್ಳಗಿರಬಾರ್ದು. ತುಂಬ ತೆಳ್ಳಗಿದ್ರೆ ಆಮೇಲೆ ನಾವು ಎಣ್ಣೆನಲ್ಲಿ ಹಾಕಿ ಕರೆದಾಗ ಕಜಾಯ ಬರೋದಿಲ್ಲ. ಗಟ್ಟಿ ಇದ್ರೆ ಏನಾಗೋಗುತ್ತೆ, ನಾವು ತಿನ್ನೋಕ್ಕಾಗಲ್ಲ, ಸೊ ಅಲ್ಲಿ ನೋವು ಬರುತ್ತೆ. ಸೊ ಹಾಗಾಗಿ ಇದನ್ನ average, it should not be that much ಏನೋ ಥಿಕ್ ಆಸ್ ವೆಲ್. ಸೊ ಅದನ್ನು ನೋಡಿಕೊಂಡು ನೀವು ಪ್ರಾಪರಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಫಿನಿಶ್ ಮಾಡ್ತಾ ಬನ್ನಿ. ಸೊ ನೀವು ನೋಡ್ಬೋದು ಅಮ್ಮ ತಿರುಗಿಸ್ತಾನೆ ಇದ್ದಾರೆ. ಸೊ ಈ ಥರ ತಿರುಗಿಸ್ತಾನೆ ಇರಬೇಕು, ಸೊ that ಗಂಟಾಗಲ್ಲ. ಇಲ್ಲಾಂದರೆ ನೀವೇನಾದ್ರು ತಿರುಗಿಸ್ದಲ್ಲೇ ಹಂಗೆ ಬಿಟ್ಬಿಟ್ರೆ ಅದು ಗಂಟಾಗೋಗುತ್ತೆ, ಲಂಪ್ಸ್ ಕ್ರಿಯೇಟ್ ಆಗೋಗುತ್ತೆ. ಸೊ ಅಕ್ಕಿ ಹಿಟ್ಟು ಹಾಕ್ತಾ ಹಾಕ್ತಲೇ ನೀವು ಲೈಕ್ ಕೊಬ್ಬರಿ ಹೇಳಿದ್ದೆ ಅಲ್ವಾ, ಕೊಬ್ಬರಿ, ಗಸಗಸೆ, ಎಳ್ಳು ಅದನ್ನೆಲ್ಲಾನು ಆ್ಯಡ್ ಮಾಡ್ತಾ ಹೋಗ್ಬೋದು. ಸೊ ಕೊಬ್ಬರಿನ ಹಾಗೆ ಹಾಕಬೇಡಿ, ಗ್ರೇಟೆಡ್ ಆಗಿರೋದನ್ನ ಅದನ್ನು ಕೂಡ ಫೈನ್ ಪೌಡರ್ ಮಾಡ್ಕೊಂಡೇನೆ ಹಾಕಬೇಕು ಕೊಬ್ಬರಿ ಪುಡಿನ. ಸೊ ಕೊಬ್ಬರಿ ಪುಡಿ ಹಾಕಿ ಆಮೇಲೆ ಎಳ್ಳು, ಗಸಗಸೆ ಮತ್ತು ಏಲಕ್ಕಿ, ಇಷ್ಟೇ ಇಷ್ಟೊಂದು ಸ್ವಲ್ಪ ಪಿಂಚ್ ಆಫ್ ಏಲಕ್ಕಿ ಹಾಕಿದ್ರೆ ಸಾಕು. ಅದಷ್ಟನ್ನು ಹಾಕ್ಕೊಂಡು ಈ ಥರ ಮುದ್ದೆ ಮಾಡ್ತೀರಲ್ಲ, ಸೇಮ್ ಅದೇ ಥರನೇ ತಿರುಗಿಸ್ಕೊಡ್ತಾ ಇರಬೇಕು. ಸೊ ಇಲ್ಲ ಅಂತಂದರೆ ಅದು ಗಟ್ಟಿ ಆಗೋಗುತ್ತೆ ಅಥವಾ ಲಂಪ್ಸ್ ಕ್ರಿಯೇಟ್ ಆಗೋಗುತ್ತೆ. ನೀವಿಲ್ಲಿ ನೋಡ್ಬೋದು ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀವಿ. ಸೊ ಇಷ್ಟೇ ಇರಬೇಕು, ಇದಕ್ಕಿಂತ ಗಟ್ಟಿನೂ ಆಗಬಾರ್ದು, ಇದಕ್ಕಿಂತ ತೆಳ್ಳಗೂ ಆಗಬಾರ್ದು. ಸೊ ಇಷ್ಟೇ ಇದ್ದರೆ ಕಜ್ಜಾಯ 100% ಚೆನ್ನಾಗಿ ಬರುತ್ತೆ. ಸೊ ಇಷ್ಟೆಲ್ಲ ಪ್ರಾಸೆಸ್ ಆಗಿದೆ. ಬನ್ನಿ ನಾವು ಅಮ್ಮ ಏನು ಹೇಳ್ತಾರೆ ಕೇಳೋಣ.
ಸೊ ಕಜ್ಜಾಯ ಬರುತ್ತಾ ಅಮ್ಮ?
ಮಾಡಿದ್ದೀನಿ. ಹಾ, ಬರುತ್ತೆ, ಮಾಡಿದೀನಿ.
ಹೌದಾ, ನೋಡ್ಬೇಕಾ ಹೆಂಗೆ ಅಂತ ಅನ್ಬಿಟ್ಟು.
ಹೌದು ಹೌದು.
ಸೊ ಕಜ್ಜಾಯ ಮಾಡಿದಾರಂತೆ ಕಷ್ಟಪಟ್ಟು. ಸೊ ಅವರು ಅದೇ ರೀತಿ ಅವ್ರು ಇಷ್ಟಪಟ್ಟು ಕೂಡ ಮಾಡಿದ್ದಾರೆ. ಸೊ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದಂತಹ ಕಜ್ಜಾಯ ನಾಳೆ ಹೆಂಗ್ ಬರುತ್ತೆ ಅಂತ ಅನ್ಬಿಟ್ಟು ನೋಡ್ಬೇಕು. ಸೊ ಈಗ ಅದಕ್ಕೆ ಏನು ಒಂದ್ ಸ್ವಲ್ಪ ಕೂಲ್ ಆಯ್ತಾ ಅದು? ಸೊ ಕೂಲ್ ಆಗಿದೆ ಅಲ್ವಾ? ಈಗ ನೀವು ಅದಕ್ಕೆ ತುಪ್ಪ ಎಣ್ಣೆ ಏನ್ ಹಾಕ್ತೀರಾ?
ತುಪ್ಪ ಹಾಕ್ಬೇಕು ಸ್ವಲ್ಪ ಮೇಲ್ಗಡೆ,
ಓಕೆ, ಸೊ ತುಪ್ಪ ಹಾಕ್ತಾರಂತೆ ಮೇಲೆಗಡೆ. ಸೊ ಅದ್ರ ಮೇಲೆಗಡೆ ಒಂಚೂರು ತುಪ್ಪ ಈ ತರ ಹಾಕ್ತಾ ಇದಾರೆ. ಏನಕ್ಕೆ ಈ ತರ ತುಪ್ಪ ಹಾಕೋದು?
ಯಾಕಂದ್ರೆ ಸ್ವಲ್ಪ ತಟ್ಟಕ್ಕೆ ಈಸಿ ಆಗುತ್ತೆ.
ಓಕೆ, ಸೊ ತಟ್ಟದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ತುಪ್ಪ ಹಾಕ್ತಾರೆ ಅಥವಾ ಎಣ್ಣೆ ಹಾಕ್ತಾರೆ. ಸೊ ನಾವಿಲ್ಲಿ ತುಪ್ಪ ಹಾಕಿದೀವಿ. ಸೊ ತುಪ್ಪ ಹಾಕ್ಬಿಟ್ಟು ಲೈಕ್ ಈಸಿಯಾಗಿ ನಾಳೆ ತಟ್ಬೋದಲ್ಲ ಅಂತ ಅಂದ್ಬಿಟ್ಟು ಅವರು ತುಪ್ಪ ಹಾಕಿದ್ದಾರೆ. ಯೂಶಲಿ ಕಜ್ಜಾಯ ಅಂತಂದ್ರೆ ಲೈಕ್ ಬರುತ್ತೋ ಬರಲ್ವೋ ಅನ್ನೋ ಅಂತ ಟೆನ್ಷನ್ ಅಲ್ಲಿ ಎಲ್ಲರೂ ಇರ್ತಾರೆ. ಅದೇ ರೀತಿ ಇವತ್ತು ನಮ್ಮ ಅಮ್ಮನೂ ಒಂದ್ ಸ್ವಲ್ಪ ಯೋಚನೆ ಮಾಡ್ತಾ ಇದಾರೆ. ಬಟ್ ಅವ್ರದ್ದು ರೆಗ್ಯುಲರ್ ಡೈಲಾಗ್ ಇದು, ನೋಡೋಣ ಮಾಡಿದೀನಿ ಏನಾಗುತ್ತೋ ಅಂತ ಅನ್ನುವಂಥ ಡೈಲಾಗು. ಸೊ ಹಂಗೇನೆ ಹೇಳ್ತಾರೆ, but end of the day ತುಂಬಾ ಚೆನ್ನಾಗ್ ಮಾಡ್ತಾರೆ. ಸೊ ಇದು ಹಾಗೇನೆ, ನೋಡೋಣ, let's see, let's wait. And ನಾನ್ ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಿ ಬೆಳಗ್ಗೆ ನಿಮಗ್ ತಿಳಿಸ್ತೀನಿ ಯಾವ ತರ ಕಜ್ಜಾಯ ಬರುತ್ತೆ ಅಂತ ಅನ್ಬಿಟ್ಟು.
ಸೊ ಗೈಸ್, ನಿನ್ನೆ ಪಾಕ ತೆಗ್ದು ಇಟ್ಟಿದ್ವಿ ಅಂತ ಹೇಳಿದ್ರಲ್ಲ ಕಜ್ಜಾಯ, ನಾವು ಅದನ್ನ ಅವಾಗ್ಲೇ ಇಮಿಡಿಯೇಟ್ ಆಗಿ ಮಾಡಕ್ ಆಗಲ್ಲ ಅಂತ ಅನ್ಬಿಟ್ಟು, ಸೊ ಈಗ ನಾವ್ ಅದನ್ನ ಮಾಡೋ ಅಂತ ಟೈಮ್ ಬಂದಿದೆ. ಸೊ ಏನು ಇಲ್ಲ, ಇದಕ್ಕೆ ಇಂಗ್ರೀಡಿಯೆಂಟ್ ಮತ್ತೆ ಎಕ್ಸ್ಟ್ರಾ ಏನು ಆಡ್ ಮಾಡಿಲ್ಲ. ಸೊ ನಿಮಗೇನಾದ್ರೂ ಪಾಕ ಇದೇ ತರ ಕರೆಕ್ಟ್ ಆಗಿ ಬಂದಿಲ್ಲ ಅಂತ ಅಂದ್ರೆ ರಿಮೆಂಬರ್, ನೀವು ಒಂದ್ ಸ್ವಲ್ಪ ಅಟ್ಲೀಸ್ಟ್ ಬಾಳೆಹಣ್ಣು ಅದಕ್ಕೆ ಹಾಕಿ ಲೈಟ್ ಆಗಿ ಎಣ್ಣೆ ಹಾಕೊಂಡು ಮಾಡ್ಕೊಳ್ಳಿ. ಅವಾಗ ಕಜ್ಜಾಯ ತುಂಬಾ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಸೊ ಅಮ್ಮ ಇದನ್ನ ಯಾವ ತರ ತಟ್ಬಿಟ್ಟು ಹಾಕ್ತಾರೆ ಅಂತ ನೋಡೋಣ. ಈ ತರ ಎತ್ಕೋಬೇಕು, ಚೂರ್ ಚೂರೆ ಚೂರ್ ಚೂರೆ ಹಿಂಗ್ ಎತ್ಕೊಂಡು ಇದನ್ನ ಉಂಡೆ ಮಾಡ್ಕೊಳ್ತಾ ಇದಾರೆ. ಈ ತರ ಬಾಲ್ಸ್ ಮಾಡ್ಕೋಬೇಕಂತೆ. ಉಂಡೆ ಮಾಡ್ಕೊಂಡು ಈ ತರ ನೆಕ್ಸ್ಟ್ ಅದನ್ನ ಫ್ಲಾಟ್ ಮಾಡ್ಕೋಬೇಕಾ ಅಮ್ಮ?
ಹೌದು.
ಓಕೆ, ಸೊ ಅವರು ಸಾಫ್ಟ್ ಬೇಸ್ ಇರ್ಲಿ ಅಂತ ಅನ್ಬಿಟ್ಟು ಆಯಿಲ್ ಪ್ಯಾಕೆಟ್ ಯೂಸ್ ಮಾಡಿದ್ದಾರೆ, so that it will be easy ಅಂತ. ನೋಡಿ, ಈ ತರ ಹಿಂಗ್ ಮಾಡಿ ಎಳ್ಳು ನಿಮಗೆ ಏನಾದ್ರೂ ಬೇಕಿದ್ರೆ ಈ ತರ ಎಕ್ಸ್ಟ್ರಾ ಮೇಲೆಗಡೆ ಹಿಂಗ್ ಹಾಕೊಂಡ್ರೆ ತುಂಬಾ ಚೆನ್ನಾಗ್ ಕಾಣುತ್ತೆ. See how colourful it's looking, ಇಷ್ಟು ಚೆನ್ನಾಗ್ ಕಾಣುತ್ತೆ. ಸೊ ಅದು ಆದ್ಮೇಲೂ ಸಹ ಎಳ್ಳು ತುಂಬಾ ಚೆನ್ನಾಗಿ ರೋಸ್ಟೆಡ್ ಆಗಿ ಕಾಣುತ್ತೆ ಆಯಿಲ್ ಅಲ್ಲಿ. ನೋಡಿ, ಈ ತರ ಹಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಇದನ್ನ ನೋಡಿ ಈ ತರ ತಗೊಂಡು ಸಾಫ್ಟ್ ಆಗಿ ಆಯಿಲ್ಗೆ ಹಾಕ್ತಾ ಇದಾರೆ. Yes, super. ನೋಡಿ, ಅಲ್ಲೂ ಹೋಗಿ ಎಳ್ಳು ಫುಲ್ ಗಲಾಟೆ ಮಾಡ್ತಾ ಇದೆ, ಚಟ ಚಟ ಚಟಪಟ ಅಂತ. ಸೊ ನೋ ವರೀಸ್, ಈ ತರ ಹಾಕೊಳ್ಳಿ, ಸೊ that ಕಜ್ಜಾಯ ಚೆನ್ನಾಗ್ ಬರುತ್ತೆ. ಆಕ್ಚುಲಿ ಕೆಲವರು ಕಜ್ಜಾಯ ಮಾಡ್ಬೇಕಾದ್ರೆ ಪುಡಿ ಪುಡಿ ಎಲ್ಲ ಆಗೋಗುತ್ತೆ, ಬಟ್ ನೋಡಿ ನಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗ್ ಬಂದಿದೆ. ನಮ್ಮಮ್ಮ ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಕಜ್ಜಾಯ. ಎಷ್ಟು ಬ್ರೌನ್ ಆಗಿ, ಗೋಲ್ಡನ್ ಬ್ರೌನ್ ಆಗಿ ರೋಸ್ಟ್ ಆಗ್ತಾ ಇದೆ. Awesome, super mummy. ನೋಡಿ ಎಷ್ಟ್ ಚೆನ್ನಾಗಿದೆ. ಆಯಿಲ್ ಈ ತರ ಜಾಸ್ತಿ ಆಗಿರುತ್ತಲ್ವಾ, ಸೊ ಅದನ್ನ ನೀವು ಈ ತರ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಸೊ that oil ಎಲ್ಲ ಸ್ವಲ್ಪ ಜಾಸ್ತಿ ಇದ್ರೆ ಇಲ್ಲಿ ಪ್ರೆಸ್ ಆದಾಗ ಎಲ್ಲ ಎಳ್ದೋಗುತ್ತೆ ಈ ತರ. See, very beautiful. ಆ ಎಳ್ಳು ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ರೆ it's looking very nice, very beautiful, ತುಂಬಾ ಚೆನ್ನಾಗಿ.
ಸೊ ರೈಸ್ ಕೈ ಡ್ರೈ ಇರುತ್ತೆ, ಸ್ವಲ್ಪ ಎಣ್ಣೆ ಹಾಕೊಬೇಕು ಕೈಗೆ. ಹಾಕೊಂಡ್ರೆ ಹಿಂಗೆ ಮಾಡ್ಕೊಂಡ್ರೆ ಸೊ ಅದು ಸ್ಟಿಕ್ ಆಗಲ್ಲ.
ಓ, ಮಾಸ್ಟರ್ ಶೆಫ್ ಹೇಳ್ತಾ ಇದಾರೆ ನೋಡಿ, ಕೇಳಿಸ್ಕೊಳ್ಳಿ. ನೋಡಿ, ಈ ತರ ತಗೊಳ್ತಾ ಇದಾರೆ. ಸೇಮ್ ನಮ್ಮಮ್ಮ ಮಾಡಿದ್ರಲ್ಲ ಅದೇ ರೀತಿ ಅವರು ಮಾಡ್ತಾ ಇದಾರೆ. ಆಕ್ಚುಲಿ ಗ್ರೀಸ್ ಮಾಡ್ಕೊಳ್ಳಿ ಹ್ಯಾಂಡ್ ನ, ಸೊ that ಅದು ಅಂಟೋದಿಲ್ಲ. See, very beautiful.
ಅಷ್ಟೇ, ಸಿಂಪಲ್. ಸೊ ಇದನ್ನ ಹಿಂಗೆ ಹಾಕ್ಬೇಕು.
ಅದಕ್ಕೆ ಒಂಚೂರು ಎಳ್ಳು ಹಾಕು. ನೋಡಿ ಮಾಡಿದ್ರು. ಸಿ, ಶೋ ಮೀ ನೀನ್ ಮಾಡಿರೋದು. ಓಕೆ, ಯಾವ ಶೇಪ್ ಇದೆ ಇದು? ಏನೋ ಹಿಂಗೆ ಮಾಡ್ಬಿಟ್ಟವ್ರೆ ನಮ್ಮ ಅಣ್ಣ. ಎಣ್ಣೆಗ್ ಬೇರೆ ಹಾಕಿದ್ರು. ಆಕ್ಚುಲಿ ಅಮ್ಮ ಮಾಡ್ತಾ ಇದಾರೆ ಚೆನ್ನಾಗೇನೆ. ನಮ್ಮ ಅಣ್ಣ ಬಂದು ಇಂಡಿಯಾ ಮ್ಯಾಪ್ ಎಲ್ಲ ಮಾಡ್ಬಿಟ್ಟವ್ರೆ ನೋಡಿ. ಈ ತರ ಹಿಂಗ್ ಮಾಡ್ಕೊಳ್ಳಿ. ಮನೆಯಲ್ಲಿ ಇಬ್ರು ಮಾಸ್ಟರ್ ಶೆಫ್ ಇದಾರೆ. ಈ ಕಡೆ ಇರೋರ್ ಬಂದ್ಬಿಟ್ಟು ಸೀನಿಯರು, ಇವ್ರು ಬಂದು ಜೂನಿಯರು. ರೌಂಡ್ ಆಗಿ ಮಾಡು ಬ್ರೋ, ಸುಮ್ನೆ ಹೆಂಗೆಂಗೋ ಮಾಡ್ತೀಯ ನೀನು. ರೌಂಡ್ ಆಗಿ ಮಾಡು.
ಗೈಸ್, ನಮ್ ಕೈ ಎಷ್ಟುದ್ದ ಇದೆಯೋ ಅಷ್ಟು ರೌಂಡ್ ಆಗಿ ಬರುತ್ತೆ. ಬಟ್ ಗೈಸ್, ಈ ತರ ಮಿಕ್ಸ್ ಮಾಡೋದ್ ಮಾತ್ರ ಮರಿಬೇಡಿ. ಗಟ್ಟಿಗಿದ್ರೇನೆ ಈ ತರ ಕ್ಲೀನಾಗಿ ಬರುತ್ತೆ.
ಗಟ್ಟಿ ಇದ್ಯಾ?
ಸೊ ಎಣ್ಣೆ ಹಿಂಗ್ ಹತ್ಕೊಳ್ಳೋದ್ ಮಾತ್ರ ಮರಿಬೇಡಿ.
ಸೊ ಕಜಾಯ ರೆಡಿ ಆಗಿದೆ. ಅಂಡ್ ಎಸ್ ಗೈಸ್, ಸೊ ಕಜಾಯ ಅನ್ನೋದು ವರಮಹಾಲಕ್ಷ್ಮಿ ಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಅಂತದ್ದು. ಸೊ ಗಾಡೆಸ್ ಲಕ್ಷ್ಮಿ ತುಂಬಾ ಕಜಾಯನ ಇಷ್ಟಪಡ್ತಾರೆ. And at the same time ಇದೊಂದು ಡಿವೈನ್ ಆಫರಿಂಗ್ ಕೂಡ ಲಕ್ಷ್ಮಿಗೆ. ಸೊ ಯಾವುದೇ ರೀತಿ ಟೇಸ್ಟ್ ಮಾಡ್ದಲೆ ದೇವರಿಗೆ ನೈವೇದ್ಯಕ್ಕಿಡಿ, ಇದು ತುಂಬಾ ಇಂಪಾರ್ಟೆಂಟ್. ಅಂಡ್ ಆಕ್ಚುಲಿ ದೇವ್ರು ನಿಮ್ಗೆ ತುಂಬಾ ರೀತಿ ಬ್ಲೆಸ್ಸಿಂಗ್ಸ್ ಮಾಡ್ತಾರೆ ಕಜ್ಜಾಯ ಮಾಡೋದ್ರಿಂದ. So kajaya is a very devotional food actually. ಇದು ಒಂದು ತುಂಬಾ ಒಳ್ಳೆ ನೈವೇದ್ಯ. ಸೊ ಮರೀದಲ್ಲೇ ನೀವ್ ಎಲ್ಲಾರು ಮನೆಯಲ್ಲಿ ಕಜ್ಜಾಯ ಟ್ರೈ ಮಾಡಿ. ಸೊ ನಾನು ಈ ವಿಡಿಯೋದಲ್ಲಿ ಹೆಂಗಿದ್ರು ನಿಮಗೆ ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದೀನಿ ಯಾವ ತರ ಮಾಡೋದು ಅಂತ ಅನ್ಬಿಟ್ಟು. ಸೊ ಅಮ್ಮ ಯಾವ ತರ ಈಸಿಯಾಗಿ ಫಾಲೋ ಮಾಡಿದ್ರು ಸ್ಟೆಪ್ಸ್ನೆಲ್ಲ ನೀವು ಅದೇ ತರ ಫಾಲೋ ಮಾಡಿ. ಅಟ್ the same time ಕಜ್ಜಾಯ ತುಂಬಾ ಚೆನ್ನಾಗಿ ಬರುತ್ತೆ. Trust me, it will be very nice. So kajaya ನೋಡಿ ಈ ತರ ಇದೆ. It's very nice. ಅದ್ರ ಮೇಲೆ ಎಳ್ಳು ಹಾಕಿರೋದ್ರಿಂದ it is ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ನಾನು ಇದನ್ನ ಬ್ರೇಕ್ ಮಾಡಕ್ಕೂ ನನಗೆ ಇಷ್ಟ ಆಗ್ತಿಲ್ಲ. ಆಕ್ಚುಲಿ ತುಂಬಾ ಬಿಸಿ ಇದೆ ಕೂಡ, ಬಟ್ it's very nice. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಒಂದ್ ಕಡೆ ಎಳ್ಳು ಹಾಕೊಂಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. And yes, it is actually ನೀವು ಬೇರೆ ವಿಡಿಯೋಸ್ ಅಲ್ಲಿ ನೋಡಿರ್ಬೋದು, ನಾವು ಚಕ್ಲಿ ಮಾಡೋದು ತೋರ್ಸಿದೀವಿ. ಅಂಡ್ ಅದನ್ನು ಕೂಡ ಮಿಸ್ ಮಾಡ್ದಲೆ ನೋಡಿ. ಕರ್ಜಿಕಾಯಿ ಮಾಡೋದು ತೋರ್ಸಿದೀವಿ, ಅದು ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಎರಡೂನು. ಸೊ ನೀವ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ ಯಾವ ತರ ತುಂಬಾ ಈಸಿಯಾಗಿ ನಾವು ಮಾಡಿದ್ರಿ ಅಂತ. ಕರ್ಜಿಕಾಯಿ ಅಂತೂ ನಾವು ಯಾವುದೇ ರೀತಿ ಟೂಲ್ಸ್ ಎಲ್ಲ ಇಟ್ಕೊಳ್ದಲೆ ಮಾಡಿದ್ರಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಆ ವಿಡಿಯೋನ ನೋಡೋದು ಮರಿಬೇಡಿ. ಈ ತರ ಇನ್ನಷ್ಟು ವಿಡಿಯೋಸ್ಗಾಗಿ, ಟ್ರಾವೆಲ್ ವ್ಲಾಗ್ಸ್ಗಾಗ್ಲಿ ಈಗ್ಲೇ ನಮ್ನ ಫಾಲೋ, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching this video. Take care. I wish you all the best for all of you, and I'll see you guys in next video. Bye.